ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತಿನ ವ್ಲಾಗ್ ಅಂತಂದರೆ, ರೈತ ಏನೇ ಕಷ್ಟಪಟ್ಟರು ಹೊಟ್ಟೆಗೆ ಅನ್ನ ತಿನ್ನಬೇಕಲ್ವ? ಆದರೆ ಅವನ ಕಷ್ಟ ಏನು ಪಡ್ತಾನೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಒಂದು ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ಒಳ್ಳೆಯ ವ್ಯಕ್ತಿಗಳಿಗಿದು ತಲುಪುವವರಿಗೆ ಶೇರ್ ಮಾಡಿ. ಯಾವ ರೀತಿ ಒಬ್ಬ ರೈತ ಕಷ್ಟಪಡ್ತಾನೆ ಅನ್ನುವಂಥದ್ದು ಗೊತ್ತಾಗುತ್ತಲ್ವ? ಗದ್ದೆ ನೋಡಿ, ಕೊಯ್ದೆಲ್ಲ ಆಗಿದೆ. ಟ್ರ್ಯಾಕ್ಟರ್ ತಗೊಂಡು ನಾವೀಗ ಬಂದಿದ್ವಿ. ಎಷ್ಟು ಥಂಡಿ ಎಲ್ಲ ಇದೆ, ನೀರಿನಂಶ ಫುಲ್ ಇದೆ ಗದ್ದೆಯಲ್ಲಿ. ಗಾಡಿ ಹೋಗಲಿಕ್ಕೆ ಅಷ್ಟು ಒಳ್ಳೆ ಜಾಗ ಅಲ್ಲ, ಆದ್ರೂ ಗಾಡಿ ತಂದು ನಿಲ್ಲಿಸಿದ್ದೀವಿ ಲೋಡ್ ಮಾಡಲಿಕ್ಕೆ. ನೋಡಿ, ಲೋಡ್ ಆಗ್ತಾಯಿದೆ ಗಾಡಿ ಈಗ. ನಾವು ಈ ಪ್ಲೇಸ್ ಹೇಗಿದೆ ಅಂತಂದರೆ ತುಂಬಾ ಒಂದು ಕ್ರಿಟಿಕಲ್ ಪ್ಲೇಸ್ ಇದು. ನೂರು ನೂರ ಹತ್ತು ಹೊರೆ ನಾವು ಹಾಕಿದರೆ ಇಡೀ ಗಾಡಿ ಲೋಡ್ ಆಗುತ್ತೆ.
ಬೇಕಲ್ಲ. ಹ್ಞೂ ಕಣ,
ಕಾಣ್ತಿಯಲ್ಲ, ಹೊರೆ ಹೊರ್ತಿದ್ದಾರೆ ನೋಡಿ, ಮೇಲೆ ಕೂಡ್ತಿದ್ದಾರೆ.
ಇಡೀ ದೇಶ ನೋಡ್ಲಿ ನಿನ್ನ ಅಂತ.
ಇವರೆಲ್ಲ ತುಂಬ ಎಕ್ಸ್ಪೀರಿಯೆನ್ಸ್. ಅಂದರೆ ಈಗ ನನ್ನ ವಯಸ್ಸು ಒಂದು ಮೂವತ್ತೈದು ವರ್ಷ ಅಂದರೆ ಇವರು ನಲ್ವತ್ತು ವರ್ಷ ಸರ್ವೀಸ್ನವರೆಲ್ಲ. ಇಲ್ಲ ಅಂತಂದರೆ ಈ ದಾರಿಲೆಲ್ಲ ಇವರು ಲೋಡ್ ಗಾಡಿನೆಲ್ಲ ತಗೋಗ್ಲಿಕ್ಕೆ ಯಾರಿಗೂ ಆಗಲ್ಲ. ಈ ಗಾಡಿ ಓಡಿಸ್ಬೋದು, ಆದರೆ ಹೊರೆ ಕೂಡಿದರೆ ಅಷ್ಟು ನೀಟಾಗಿರಬೇಕದು.
ಈ ಅರುಣಂದ ಹೇಳ್ತೀನಲ್ಲ, ನಿಮ್ಮ ಅರುಣಂದು ಹಾಕೊಂಡಿಲ್ಲ ಮೊನ್ನೆ.
ಯಾಕಂದರೆ ದಾರಿ ಮೇಲೆ ಯಾವ್ದಾದ್ರು ಮೂಟೆ ಬಿದ್ದೋಯ್ತು ಅಂದ್ರೂ ಒಂದು ವೇಳೆ ಅದನ್ನು ಎತ್ತಿ ಮೂಟೆ ಲೋಡ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಭತ್ತದ ಹೊರೆ ಬಿದ್ದೋದರೆ ಅದನ್ನು ಲೋಡ್ ಮಾಡಿನೂ ನಾವು ಪ್ರಯೋಜನ ಇಲ್ಲ.
ಇಡೀ ಊರೆಲ್ಲ ಸ್ಪ್ರೆಡ್ ಆಗಿದೆ.
ಯಾಕಂದರೆ ಅದರಲ್ಲಿ ಇರುವಂಥ ಭತ್ತ ಎಲ್ಲ ಉದುರೋಗಿರುತ್ತೆ. ನಾವು ಮನೆ ತೊಗೊಂಡೋಗಿ ಒಕ್ಕಲಾಟ ಮಾಡಿದರೆ ನಮಗೆ ಸಿಗೋದು ಲಾಸ್ಟಿಗೆ ಬರೀ ಹುಲ್ಲೇನೆ ಅಲ್ವಾ? ಹಾಗಾಗಿ ಅಷ್ಟು ನೀಟಾಗಿ ಇದನ್ನೆಲ್ಲ ಕೂಡ್ಕೋಬೇಕು. ನೋಡಿ ಯಾವ ರೀತಿ ಕೂಡಿದ್ದಾರೆ, ಕತ್ರಿ ಹಾಕಿ ಕೂಡುವಂತ ಅಂತ ಹೇಳ್ತೀವಿ.
ಪಕ್ಕ
ಇದೆಲ್ಲ ನೋಡಿ ಹಗ್ಗ ಎಷ್ಟು ದಪ್ಪ ಇದೆ ಎಲ್ಲ ಇದು. ಈ ಥರ ಎಲ್ಲ ಹಗ್ಗ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಹೊರೆ ಹೊಡೆಯೋತ್ತಿಗೆ. ಆ್ಯಕ್ಚುಲಿ ಈ ವಿಡಿಯೋ ನಾನು ಮುಂಚೆನೇ ಹಾಕಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ನಾನು ಹಾಕಿರುವಂಥದ್ದು.
ತಡೀರಿ,
ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಅವರು ನೋಡಿ ಇಲ್ಲಿ ಹೊರೆ ಕಟ್ತಿದ್ದಾರೆ. ಯಾವ ರೀತಿ ಹೊರೆ ಕಟ್ತಾರೆ ಅನ್ನುವಂಥದ್ದು ಒಂದು ಸಂಪೂರ್ಣ ಇದೆ ಒಂದು ವಿಡಿಯೋ ಇದರಲ್ಲಿ ಕವರ್ ಆಗಿದೆ ನೋಡಿ. ಇಲ್ಲಿ ಅವ್ರು ಏರಿಗಳನ್ನು ತಂದು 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 ಕೊಡ್ತಾರೆ. ಇವರು ಅಷ್ಟೇ ಹೊರೆ ಕಟ್ಟೋದ್ರಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಇವರಿಗೆ. ಇವರು ನಮ್ಮ ದೊಡ್ಡಮ್ಮ ಆಗಿರ್ತಾರೆ. ನೋಡಿ ಇಲ್ಲಿ ಹುಡುಗರೆಲ್ಲ ತಂದು ಏರಿ ಇಡ್ತಾ ಇದ್ದಾರೆ ಎಲ್ಲ. ನೋಡಿ ಕಾಣ್ತಾ ಇದೆಯಲ್ಲ
ನಿಧಾನ ಕಟ್ಟೋದ್ರ.
ನೋಡಿ, ಹಗ್ಗ ಕೊಟ್ಟರು ಅಂದರೆ ಜಾಸ್ತಿ ಇಡ್ಲಿಕ್ಕಾಗಲ್ಲ, ಹಾಗಾಗಿ ಕಟ್ಟಕ್ಕೆ ಇದು ಮಾಡ್ತಿದ್ದಾರೆ. ನೋಡಿ ಯಾವ ರೀತಿ ಹಗ್ಗ ಹಿಡಿದು ಕಟ್ತಾರೆ ಅನ್ನುವಂಥದ್ದು ನೋಡಿ ಕಾಣುತ್ತಲ್ಲ. ಹೊರೆ ಕಟ್ಟುವಂಥದ್ದು ಒಂದು ಕಲೆ ಅದು. ಎಲ್ಲರೂ ಹೊರೆ ಕಟ್ಟಲಿಕ್ಕೆ ಬರಲ್ಲ. ಯಾಕಂದರೆ ಈ ಮಲೆನಾಡು ಭಾಗದಲ್ಲಿ ಇದ್ದವರಿಗೆ ಸ್ವಲ್ಪ ಜನ ಗಂಡು ಮಕ್ಕಳಾಗ್ಬೋದು ಹೆಣ್ಮಕ್ಳಾಗ್ಬೋದು ಸ್ವಲ್ಪ ಕಲ್ತಿರ್ತಾರೆ ಅವರು. ಈ ಕಾಮನಾಗಿ ಹೋಗಿ ನಾನೇನೋ ಭತ್ತದ ಹೊರೆ ಕಟ್ಟಿ ತರ್ತೀನಿ ಅಂತಂದರೆ ಅದು ತರಲಿಕ್ಕಾಗಲ್ಲ. ತುಂಬ ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾತ್ರ ಸಾಧ್ಯ. ನೋಡಿ ಕಾಣ್ತಿದೆಯಲ್ಲ ನೋಡಿ ಏರಿ ಹೊಡ್ತಾ ಇರೋದು.
ನೋಡಿ ಹೀಗೆ ಆ ಥರ ಹಗ್ಗ ಹಾಕಿಬಿಟ್ಟು ಆ ಥರ ಏರಿ ರೆಡಿ ಮಾಡ್ಕೊಳ್ತಾರೆ. ಇಲ್ಲ ಅಂತಂದರೆ ಹಿಂದೆ ಮುಂದೆ ಆಯಿತು ಸ್ವಲ್ಪ ಅಂತಂದ್ರೂ ಅದನ್ನು ಹೊತ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಜಾರು ಹೋಗುತ್ತೆ, ಅದು ತಲೆ ಮೇಲೆ ನಿಲ್ಲಲ್ಲ ಹೊರೆ. ನೋಡಿ ಜೋಡಿಸ್ಕೊಳ್ತಾರೆ ನೀಟಾಗೆಲ್ಲ. ನೋಡಿ ಹೇಗೆ ಜೋಡಿಸ್ತಾ ಇದ್ದಾರೆ ನೋಡಿ. ಅಷ್ಟು ದೂರ ಇದೆ ನಮ್ಮ ಗಾಡಿ ನೋಡಿ, ಅಲ್ಲಿಂದ ಹೊರ್ತಾ ಇದ್ದಾರೆ. ಇಲ್ಲೆಲ್ಲ ಸುತ್ತ ಇರೋದು ಫುಲ್ ಎಲ್ಲ ನಮ್ಮದೇ ಗದ್ದೆ ಆಗಿರುತ್ತೆ ಇದು. ನೋಡಿ ನೀರು ಇದೆ ಗದ್ದೆಯಲ್ಲಿ. ಎಷ್ಟು ಸಮಸ್ಯೆ ಇದೆ ಒಬ್ಬ ರೈತಂಗೆ ಅಂತಂದರೆ ಸುಮ್ಮನೆ ಹೇಳುವಂಥದ್ದಲ್ಲಲ್ವಾ. ನೋಡಿ ಗಾಡಿ ಲೋಡಾಗಿ ಹೊರಟಿದ್ವಿ ನಾವು. ನೋಡಿ ಯಾವ ರೀತಿ ಅಂಚು ಗಾಡಿ ಟರ್ನಿಂಗ್ ಇದೆ ನೋಡಿ. ಇನ್ನೂ ಮೇಲ್ಗಡೆ ಗದ್ದೆ ಹಸಿ ಇದೆ, ಅದಿನ್ನೂ ನಮಗೆ ಕುಯ್ಯೋಕ್ಕಾಗಿಲ್ಲ, ಇನ್ನೂ ಸ್ವಲ್ಪ ದಿನ ಬಿಟ್ಟು ಕುಯ್ಬೇಕು ಅದು. ನಾವು ಒಂದು ವಾರನಾದ್ರು ಟೈಮ್ ಬೇಕು ನಮಗೆ. ನೋಡಿ ಫ್ರಂಟ್ ಎದ್ದೇಳುತ್ತೆ ಅಂತಂದರೆ ಗಾಡಿ ಅಲ್ಲಿ ಯಾವ ರೀತಿ ರಸ್ತೆ ಇರುತ್ತೆ ಅನ್ನುವಂಥದ್ದು ಒಂದು ಥಿಂಕ್ ಮಾಡ್ಬೋದಲ್ವಾ. ಸುಮ್ಮನೆ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಏನೋ ಅಂತೀವಿ, ಏ ಏನಪ್ಪ ಗದ್ದೆ ಕೊಯ್ಲಾಯ್ತಾ, ಗದ್ದೆ ಹೊರೆ ಆಯಿತಾ, ಒಕ್ಲಾಟ ಆಯಿತಾ ಕೇಳ್ತೀವಿ. ಎಲ್ಲ ಬಾಯಿ ಮಾತಲ್ಲಿ ಮಾತ್ರ ಈಸಿ, ಆದರೆ ಅದನ್ನು ಮಾಡುವಂಥದ್ದು ಎಷ್ಟು ಕಷ್ಟ ಇದೆ ಅಂತಂದರೆ ಅಷ್ಟು ಕಷ್ಟನೇ. ಒಬ್ಬ ರೈತ ಅಂತಂದರೆ ಅವ್ನು ಏನು ಶ್ರಮ ಪಡ್ತಾನೆ ಅನ್ನೋದು ಅವನಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಬಾಯಿಗೆ ಅಕ್ಕಿ ಬೀಳ್ಬೇಕಾದ್ರೆ ಯಾರಿಗೂ ಗೊತ್ತಿರಲ್ಲಲ್ವ. ಹಾಗೆ ನೋಡಿ ಇಲ್ಲೆಲ್ಲ ಗಾಡಿ ಟರ್ನ್ ಮಾಡಲಿಕ್ಕೆ ಹಾಕಿದ ಮಣ್ಣು ಮೇಲೆ ನಾವು ಟೈರೆಲ್ಲ ಹೋಗುತ್ತೆ ಫ್ರಂಟು. ತುಂಬಾ ರಿಸ್ಕು ನಮಗೆ ಈ ಜಾಗ. ಎಷ್ಟು ಲೋಡ್ ಇದೆ ಅಂತೇಳಿ ನೋಡಿ ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ ಇಷ್ಟು ಲೋಡ್ ಇದೆ, ಕಾಣ್ತಿದೆಯಲ್ಲ, ಇಷ್ಟು ಲೋಡು ನಾವು ಹಾಕಿರುವಂಥದ್ದು. ಹಾಗೆ ತಗೊಂಡೋಗಾದಮೇಲೆ ಒಕ್ಲಾಟಕ್ಕೆ ನಾವು ರೆಡಿ ಆದವು. ಭತ್ತದ ಮೂಟೆ ಎಲ್ಲ ಫಸ್ಟ್ ನೋಡಿ ಎಲ್ಲ ಮಿಷನಲ್ಲಿ ತಂದಿರೋದು ಭತ್ತ ಎಲ್ಲ ನಾವು ಆಚೆ ಲೋಡ್ ಮಾಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ ಇಲ್ಲೆಲ್ಲ. ನೋಡಿ ಹೇಗಿದೆ ಇದೇ ಮಿಷನ್ ನಮಗೆ ಒಕ್ಲಾಟ ಮಾಡಿರುವಂಥದ್ದು. ಇವ್ರು ನಮ್ಗೆ ವರ್ಷವೂ ಬರ್ತಾರೆ ಇವರು, ಹುಂಡಿ ಲೆಕ್ಕದಲ್ಲಿ ವಹಿಸ್ಕೊಳ್ತಾರೆ. ಮಾಮೂಲಿ ಒಂದು ಐದು ಸಾವಿರ ಆರು ಸಾವಿರ ಅಂತೇಳಿ ವರ್ಷ ವರ್ಷ ಒಂದು ಸಾವಿರ ಎರಡು ಸಾವಿರ ವ್ಯತ್ಯಾಸ ಇರುತ್ತೆ. ಹಾಗೆ ಎಲ್ಲ ಒಕ್ಲಾಟ ಎಲ್ಲ ಆಗಿದೆ. ನಾನು ಸಂಪೂರ್ಣ ವೀಡಿಯೋ ನಿಮಗೆ ಈ ಇದರಲ್ಲಿ ಹಾಕ್ಲಿಕ್ಕೆ ಆಗಿಲ್ಲ, ನೆಕ್ಸ್ಟ್ ಇದರಲ್ಲಿ ನಾನು ನಿಮ್ಗೆ ಹಾಕ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ಎಲ್ಲ ಭಾಗದಲ್ಲೂ ಇದು ಶೇರ್ ಆಗಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you.